ಸೊ ಎಲ್ರಿಗೂ ಅರ್ಥ ಆಗ್ತಾ ಇದೆ ತಾನೆ ನಿಮಗೆಲ್ಲ ಅರ್ಥ ಆಗ್ತಾ ಇದೆಯಲ್ವಾ ಸೊ ಡೂನ ಯೂಸ್ ಮಾಡ್ತಾ ಇದೀವಿ ನಾವು ಓಕೆ ಅದೇ ಥರ ಎಲ್ಲ ಪ್ರಶ್ನೆಗಳಿಗೂ ವೆನ್ ವೇರ್ ಹೌ ಹೌ ಮಚ್ ಇವೆಲ್ಲದಕ್ಕೂ ನಾವು ಡೂ ಹಾಕಬೇಕು ಅದು ಹೆಂಗೆ ಹಿಂಗೆ ಅಂತ ನೋಡೋಣ ಇದು ಡೂ ಯೂಸ್ ಮಾಡ್ತಾ ಇದೀವಿ ನಾವು ಯಾಕೆ ಬಿಕಾಸ್ ಇಟ್ ಈಸ್ ಸಿಂಪಲ್ ಪ್ರೆಸೆಂಟ್ ಕ್ಯಾನ್ ಯು ಹಿಯರ್ ಮಿ ನೌ ಎಸ್ ಓಕೆ ಸೊ ಡೂ ಯಾಕೆ ಯೂಸ್ ಮಾಡ್ತೀವಿ ಬಿಕಾಸ್ ಇಟ್ ಈಸ್ ನೋಡಿ ಫಸ್ಟ್ ಆಫ್ ಆಲ್ ಡೂ ಯಾಕೆ ಡೂನೇ ಯಾಕೆ ಬಿಕಾಸ್ ಇಟ್ ಈಸ್ ಸಿಂಪಲ್ ಪ್ರೆಸೆಂಟ್ ಸಿಂಪಲ್ ಪ್ರೆಸೆಂಟಲ್ಲಿ ನೀವು ಪ್ರಶ್ನೆ ಮಾಡ್ಬೇಕಾದ್ರೆ ಏನು ಕೇಳ್ತೀರಾ ಡು ಯು ಸ್ಪೀಕ್ ಇಂಗ್ಲೀಷ್ ಅದು ಸಿಂಪಲ್ ಪ್ರೆಸೆಂಟ್ ಓಕೆ ಸೊ ವಾಟ್ ಡಿ ಯು ಡೂ ಅದು ಸಿಂಪಲ್ ಪ್ರೆಸೆಂಟ್ ಓಕೆ ಸೊ ಡೂ ಬಂದರೆ ಇಟ್ ಈಸ್ ಸಿಂಪಲ್ ಪ್ರೆಸೆಂಟ್ ಡೂ ಮಧ್ಯ ಅಲ್ಲಿ ಬಂತು ಅಂತ ಹೇಳಿದ್ರೆ ಓಕೆ ಸೊ ಐ ಡೋಂಟ್ ಡೂ ಇಟ್ ಈಸ್ ಆಲ್ಸೋ ಎ ಸಿಂಪಲ್ ಪ್ರೆಸೆಂಟ್ ಓಕೆ ಹಾಂ ಸೊ ಈಗ ನಾನು ಕನ್ನಡದಲ್ಲಿ ಕೇಳ್ತೀನಿ ನೀವು ಇಂಗ್ಲೀಷಲ್ಲಿ ಹೇಳಿ ಅದನ್ನು ಪ್ರಶ್ನೆ ಪರ್ ಕನ್ನಡದಲ್ಲಿ ನಾನು ಕೇಳೋ ಪ್ರಶ್ನೆನ ಇದನ್ನು ನೀವು ಇಂಗ್ಲೀಷ್ ಹೈ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಹೊಸ ಶುರುವಾಗಿದೆ ನೀವು ಈ ಮೇಲೆ ಮನೆಯಲ್ಲಿ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಇಂಗ್ಲೀಷ್ ಮಾತ್ರ ಅಲ್ಲ ನೀವು ಇಂಗ್ಲೀಷ್ನ ಓದಲಿಕ್ಕೆ ಬಲಿಗೆ ಬರೀ ಸಿಗುತ್ತಿ ಅಂತ ಹೇಳಿ ಇಂಗ್ಲೀಷ್ನ ಬಿಸಿ ಓದಲಿಕ್ಕೆ ಸಹ

ನೀನು ಫ್ರೀ ಟೈಮಲ್ಲಿ ಏನು ಮಾಡ್ತೀಯಾ ನೀನು ಬ್ರೇಕ್ಫಾಸ್ಟ್ಗೆ ಏನು ತಿಂತೀಯಾ ನೀನು ತಿಂಡಿಗೆ ಏನು ತಿಂತೀಯಾ ನೀನು ವಿಯಲ್ಲಿ ಏನು ನೋಡ್ತೀಯಾ ನೀನು ವಿಯಲ್ಲಿ ಏನು ನೋಡ್ತೀಯಾ ವಡ್ಯು ಒಡ್ಯು ಡೂ ಅಲ್ಲ ಒಡಿಯು ವಾಚ್ ಓಕೆ ನೀನು ಯಾವುದನ್ನು ನಂಬ್ತೀಯಾ ನೀನು ಏನನ್ನ ನಂಬ್ತೀಯಾ ಯಾವುದನ್ನು ಏನನ್ನು ಏನನ್ನು ನಂಬ್ತೀಯಾ ನೀನು ಹಾಂ ನಿನಗೆ ಯಾವುದರಲ್ಲಿ ನಂಬಿಕೆ ಇದೆ ಎಲ್ಲದಕ್ಕೂ ಇದೇನೆ ವು ಬಿಲೀವ್ ಇನ್ ಓಕೆ ನೆಕ್ಸ್ಟ್ ನಾ ನಾ ಓಕೆ ಇಲ್ಲಿ ನೋಡಿ ಯು ಇಲ್ಲೆಲ್ಲ ಯು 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 ಡೂ ವಟ್ ಯು ಬಿಲಿವ್ ಇನ್ ವಡ್ ಯು ಐ ಡೂ ಇನ್ ಯುವರ್ ಫ್ರೀ ಟೈಮ್ ಓಕೆ ಸು ವಡ್ ಯು ವಾಚ್ ಆನ್ ಟಿ ವಿ ರೈಟ್ ನೆಕ್ಸ್ಟ್ ಇದನ್ನೇ ನಾವು ನಾನು ಅಂತ ಹಾಕ್ಕೊಳ್ಳೋದು ನಾನು ನಾ ನೀನಾಯ್ತು ಆಯಿತು ಸೊ ನೋಡಿ ಎಲ್ಲ ಸಬ್ಜೆಕ್ಟಿಗೂ ನಾವು ಅದನ್ನು ಯೂಸ್ ಮಾಡಬೇಕು ಸೊ ನಾನೇನು ಮಾಡ್ಕೊಂಡಿದ್ದೀನಿ ಹಾಂ ಅಂದರೆ ನಾನು ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀನಿ ರೈಟ್ ನಾನು ಫ್ರೀ ಟೈಮಲ್ಲಿ ಏನು ಮಾಡ್ತೀನಿ ನಾನು ತಿಂಡಿ ಏನು ತಿಂತೀನಿ ನಾನು ವಿಯಲ್ಲಿ ಏನು ನೋಡ್ತೀನಿ ಇದು ನೋಡಿ ಇದು ಎಲ್ಲರೂ ಹೇಳಬೇಕು ಎಲ್ಲರೂ ಪ್ರಾಕ್ಟೀಸ್ ಮಾಡಬೇಕಿದೆ ಥರ ಓಕೆ ಸೊ ಕಂಟಿನ್ಯೂ ಓಕೆ ನಾನು ಏನನ್ನ ನಂಬ್ತೀನಿ ನಾನು ತಿಂಡಿ ಏನು ತಿಂತೀನಿ ನಾನು ಫ್ರೀ ಟೈಮಲ್ಲಿ ಏನು ಮಾಡ್ತೀನಿ ನಾನು ಏನು ಮಾಡ್ಕೊಂಡಿದ್ದೀನಿ ಓಕೆ ನಾನು ಸೊ ಈ ನೀನು ಆಯಿತು ನಾನು ಆಯಿತು ನೆಕ್ಸ್ಟ್ ನಾವು ಏನು ಮಾಡೋಣ ಅಂದರೆ ಇದನ್ನು ಇದ್ರದ್ದು ಮೀನಿಂಗ್ ಹೇಳಿ ನೀವು ಓಕೆ ಸೊ ವಾ ಯು ಡೂ ಫಾರ್ ಲಿವಿಂಗ್ ಅಂದರೆ ಏನು ನೀವೇನು ಮಾಡ್ಕೊಂಡಿದ್ದೀರಾ ಅಥವಾ ನೀನೇನು ಮಾಡ್ಕೊಂಡಿದೀಯಾ ರೈಟ್ ನೀನೇನು ಕೆಲಸ ಮಾಡ್ಕೊಂಡಿದೀಯಾ ವಾಟ್ ಯು ಇನ್ ಯೋರ್ ಫ್ರೀ ಟೈಮ್ ನೀವು ಫ್ರೀ ಟೈಮಲ್ಲಿ ಏನು ಮಾಡ್ತೀರಾ ಏನು ಮಾಡ್ತಾ ಇರ್ತೀರ ಅಲ್ಲ ಏನು ಮಾಡ್ತೀರಾ ಓಕೆ ವಡು ಯು ಯು ಈಟ್ ಫಾರ್ ಬ್ರೇಕ್ಫಾಸ್ಟ್ ಓಕೆ ನೀವು ತಿಂಡಿ ಏನು ತಿಂತೀರಾ ಓಕೆ ನೀವು ಬ್ರೇಕ್ಫಾಸ್ಟ್ ಏನು ತಿಂತೀರಾ ವಡು ಯು ವಾಚ್ ಆನ್ ಟಿ ವಿ ಏನು ನೋಡ್ತೀರಿ ಸೊ ಅದು ಅದು ಕರೆಕ್ಟ್ ಟೈಮ್ ಏನು ನೋಡ್ತಾ ಇದ್ದೀರ ಅಲ್ಲ ನೋಡ್ತೀರಿ ಓಕೆ ನೀ ನೋಡ್ತೀರಾ ನೋಡ್ತೀರಿ ತೀರಾ ಓಕೆ ಅಥವಾ ನೀನು ವಿಯಲ್ಲಿ ಏನು ನೋಡ್ತೀಯಾ ಹಾಂ ವಡ್ ಯು ಬಿಲೀವ್ ಇನ್ ಹಾಂ ನೀನು ಯಾವುದನ್ನು ನಂಬ್ತೀಯಾ ಅಥವಾ ನೀನು ಯಾರ ಯಾವುದನ್ನು ಇದು ಮಾಡ್ತೀಯಾ ನೆಕ್ಸ್ಟ್ ವಡು ಯು ಡೂ ಫಾರ್ ಲಿವಿಂಗ್ ವಡ್ ಯು ಡೂ ಫಾರ್ ಲಿವಿಂಗ್ ನೀನೇನು ಕೆಲಸ ಮಾಡ್ಕೊಂಡಿದ್ಯಾ ಓಕೆ ಸೊ ವಡ್ ಯು ಡೂ ಇನ್ ಯೋರ್ ಫ್ರೀ ಟೈಮ್ ಯು ಡೂ ಓಕೆ ಸೊ ನೀನು ಇಲ್ಲಿ ವಾಟ್ ಡೂ ಯು ಡೂ ಅಂತಾನೆ ಬಂದಿದೆ ಓಕೆ ಸೊ ಇದು ನೆಕ್ಸ್ಟ್ ತಗೊಳ್ಳೋಣ ನಾವು ಅದು ಕಾಪಿ ಆಗಿದೆ ಇಲ್ಲ ಓಕೆ ನೆಕ್ಸ್ಟ್ ನೋಡಿ ಓಕೆ ಸೊ ಇದನ್ನು ಕ ಸ್ವಲ್ಪ ಜಸ್ಟ್ ಟ್ರೈ ಮಾಡಿ ಈಗ ಕನ್ನಡದಲ್ಲಿ ಬರುತ್ತೆ ಅದನ್ನ ಇಂಗ್ಲೀಷಲ್ಲಿ ಹೇಳಕ್ಕೆ ಟ್ರೈ ಮಾಡಿ ನೀನೇನು ಕೆಲಸ ಮಾಡ್ಕೊಂಡಿದ್ದೀಯಾ ಫಾರ್ ಅ ಲಿವಿಂಗ್ ಓಕೆ ಸೊ ವಾಟ್ ಯು ಡೂ ಫಾರ್ ಅ ಲಿವಿಂಗ್ ಓಕೆ ನೀನು ಫ್ರೀ ಟೈಮಲ್ಲಿ ಏನು ಮಾಡ್ತೀಯಾ ವಾಟ್ ಯು ಯುನ ಹೇಳ್ಬಿಡಬೇಕು ಓಕೆ ಇನ್ ಯೋರ್ ಫ್ರೀ ಟೈಮ್ ಓಕೆ ವಾಟ್ ಯು ಡೂ ಇನ್ ಯೋರ್ ಫ್ರೀ ಟೈಮ್ ನೀನೇನು ನೀನು ಬ್ರೇಕ್ಫಾಸ್ಟ್ ಏನು ತಿಂತೀಯಾ ಹಾ ಯು ಈಟ್ ಫಾರ್ ಇನ್ ಅಲ್ಲ ಫಾರ್ ಯು ಬ್ರೇಕ್ ವಡ್ ಯು ಈ ಫಾರ್ ಬ್ರೇಕ್ಫಾಸ್ಟ್ ಓಕೆ ನೀನ್ ಟಿವಿಯಲ್ಲಿ ಏನು ನೋಡ್ತೀಯಾ ಡೂ ಯಾಕೆ ಬರುತ್ತೆ ಡೂ ಮಾಡು ಮಾಡು ಇದ್ರೆ ಡೂ ಬರಬೇಕು ವಾಟ್ ಡೂ ಯು ನೋಡು ವಾಚ್ ಹಾ ಸೊ ವಾಟ್ ಡಿ ಯು ವಾಚ್ ಆನ್ ಟಿವಿ ಓಕೆ ನೀನು ಯಾವ್ದನ್ನು ನಂಬ್ತೀಯಾ ನಂಬು ಡೂ ಯಾಕೆ ಬರುತ್ತೆ ಡೂ ಮಾಡು ಇದ್ದಾಗ ಮಾಡು ಮಾಡು ಇದ್ದಾಗ ಮಾತ್ರ ಡೂ ಅದನ್ನೇ ಮಾಡಬಾರ್ದು ಅಂತ ಹೇಳ್ತಾ ಇರೋದು ವಾಟ್ ಯು ಹೇಳಬಾರ್ದು ವಾಟ್ ಡೂ ಹೇಳಬೇಕು ಅಂತಾನೆ ಹೇಳಿದೆ ಅದನ್ನೇ ಹೇಳ್ತಾ ಇದ್ದೀರಾ ಸೊ ವಾಟ್ ಡು ನೋಡಿ ಇಲ್ಲೇನಿದೆ ಅದು ಫಸ್ಟ್ ಹೇಳ್ಬಿಡ್ಬೇಕು ವಾಟ್ ಡು ಯು ಆಮೇಲೆ ಬಿಲೀವ್ ವಾಟ್ ಡು ಯು ಬಿಲೀವ್ ಇನ್ ವಾಟ್ ಯು ಬಿಲೀವ್ ಇನ್ ಯಾವುದರಲ್ಲಿ ನೀನು ನಂಬಿಕೆ ಇಡ್ತೀಯಾ ಓಕೆ ರೈಟ್ ಈಗ ಇದನ್ನ ನೆಕ್ಸ್ಟ್ ವಾಟ್ ಆಯ್ತಲ್ವಾ ಹಾಂ ಈಗ ನೋಡಿ ಸಬ್ಜೆಕ್ಟ್ ಚೇಂಜ್ ಮಾಡೋಣ ಸಬ್ಜೆಕ್ಟು ನಾವು ಈಗ ನೀನಾಯಿತು ನಾವು ಸೇಮ್ ಇದನ್ನು ನಾನು ಕನ್ನಡದಲ್ಲಿ ಹೇಳ್ತಾ ಹೋಗ್ತೀನಿ ನೀವು ಇಂಗ್ಲೀಷಲ್ಲಿ ಹೇಳಿ ಓಕೆ ನಾವು ಏನು ಮಾಡ್ಕೊಂಡಿದ್ದೀವಿ ನಾವು ಫ್ರೀ ಟೈಮಲ್ಲಿ ಏನು ಮಾಡ್ತೀವಿ ಇನ್ ಅವರ್ ಫ್ರೀ ಟೈಮ್ ನಾವೇನು ತಿಂಡಿಗೆ ತಿಂತೀವಿ ನಾವು ಟಿವಿಯಲ್ಲಿ ಏನು ನೋಡ್ತೀವಿ ನಾವು ಯಾವುದರಲ್ಲಿ ನಂಬಿಕೆ ಇಡ್ತೀವಿ ಓಕೆ ಎಸ್ ನೆಕ್ಸ್ಟ್ ಅದೇ ಥರ ಅವರು ಅವರು ಜೀವನಕ್ಕೆ ಏನು ಮಾಡ್ತಾರೆ ಸೇಮ್ ಫ್ರೇಸ್ ನೋಡಿ ಫಾರ್ ಅ ಲಿವಿಂಗ್ ಫ್ರೀ ಟೈಮ್ ಬ್ರೇಕ್ಫಾಸ್ಟ್ ಇದೇನೇ ಅದು ಎಲ್ಲ ಸಬ್ಜೆಕ್ಟು ಹಾಕಬೇಕು ಅವರು ಫ್ರೀ ಟೈಮಲ್ಲಿ ಏನು ಮಾಡ್ತಾರೆ ಇನ್ ಆರ್ ಫ್ರೀ ಟೈಮ್ ಸೊ ವಾಟ್ ವಾಟ್ ಡೂ ದೇ ಇನ್ ದಯರ್ ದಯರ್ ಅಂದರೆ ಅವರ ಅವರು ಅವರ ಫ್ರೀ ಟೈಮಲ್ಲಿ ಏನು ಮಾಡ್ತಾರೆ ಕಿರಣ್ ಮತ್ತು ಅರುಣ್ ತಿಂಡಿಗೇನು ತಿಂತಾರೆ ವಾಟ್ ನೋಡಿ ಕಿರಣ್ ಆ್ಯಂಡ್ ಅರುಣ್ ಕಿರಣ್ ಆ್ಯಂಡ್ ಅರುಣ್ ಇರೋದ್ರಿಂದ ಇಲ್ಲಿ ನಾವು ಡೂ ಹಾಕಬೇಕು ಕಿರಣ್ ಮಾತ್ರ ಇದ್ದರೆ ಅಥವಾ ಅರುಣ್ ಮಾತ್ರ ಇದ್ದೆ ವಾಟ್ ಡಸ್ ಕಿರಣ್ ವಾಟ್ ಡಸ್ ಅರುಣ್ ವಾಟ್ ಡಸ್ ಕಿರಣ್ ಈಟ್ ಫಾರ್ ಬ್ರೇಕ್ಫಾಸ್ಟ್ ಆರ್ ವಾಟ್ ಡಸ್ ಅರುಣ್ ಈಟ್ ಫಾರ್ ಬ್ರೇಕ್ಫಾಸ್ಟ್ ಈ ಡಸ್ ಯಾಕೆ ಬರುತ್ತೇಳಿ ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ ಅದು ಮೂರನೇ ವ್ಯಕ್ತಿ ಇಲ್ಲ ಕಿರಣ್ ಅಂದರೆ ಅವನು ಕಿರಣ್ ಮತ್ತು ಅರುಣ್ ಅಂತ ಹೇಳಿದ್ರೆ ಇಬ್ಬರು ಅದು ಏನಾಗುತ್ತೆ ದೇ ಆಗುತ್ತೆ ಸೊ ವಾಟ್ ಡೂ ಕಿರಣ್ ಆ್ಯಂಡ್ ಅರುಣ್ ಈಟ್ ಫಾರ್ ಬ್ರೇಕ್ಫಾಸ್ಟ್ ಹಾಗೆ ಇಲ್ಲಿ ಗೀತಾ ಮತ್ತು ಸೀತಾ ವಿಯಲ್ಲಿ ಏನು ನೋಡ್ತಾರೆ ಹಾಂ ಸೊ ಡೂ ಯಾಕೆ ಬಂದಿದೆ ಅಂತ ಹೇಳಿದರೆ ಇಬ್ಬರಿದ್ದಾರೆ ಅದೇ ಗೀತಾ ಮಾತ್ರ ಇದ್ದರೆ ವಾಟ್ ಡಸ್ ಗೀತಾ ವಾಚ್ ಆನ್ ಟಿ ವಿ ವಾಟ್ ಡಸ್ ಸೀತಾ ವಾಚ್ ಆನ್ ಟಿ ವಿ ಓಕೆ ನೆಕ್ಸ್ಟ್ ಅದು ಅವಳು ಅನ್ನೋದೇನಿದೆ ಸಂಬಂಧ ಏನಿದೆ ಅವಳು ಅನ್ನೋ ವ್ಯಕ್ತಿಗೆ ಬೇರೆ ಏನೇನು ವಿಷಯಗಳನ್ನು ಹೇಳ್ಬೋದು ನಾವು ನಿಮ್ಮ ಸಹೋದರಿಯರು ಊಟಕ್ಕೆ ಏನು ತಿಂತಾರೆ ವಾಟ್ ವಾಟ್ ಡೂ ಯು ಆರ್ ಸೊ ವಾಟ್ ಡೂ ಇದೆ ಯು ಆರ್ ಇದೆ ಯು ಆರ್ ಅಂದರೆ ನಿಮ್ಮ ವಾಟ್ ಡೂ ಯು ಅಲ್ಲ ವಾಟ್ ಡೂ ಯು ಈಟ್ ಫಾರ್ ಲಂಚ್ ನೀನೇನು ಲಂಚಿಗೆ ತಿಂತೀಯ ಅದೇ ನಿನ್ನ ಸಹೋದರಿಯರು ಸಿಸ್ಟರ್ಸ್ ಲಂಚ್ಗೆ ಏನನ್ನು ತಿಂತಾರೆ ತಗೋತಾರೆ ಹ್ಯಾವ್ ಅಂದರೆ ತನ್ನ ತಗೊಳ್ಳೋದು ತಿನ್ನೋದು ಓಕೆ ನೆಕ್ಸ್ಟ್ ಹಾಂ ನೆಕ್ಸ್ಟ್ ನೋಡಿ ಅವನೇನು ಕೆಲಸ ಮಾಡ್ತಾನೆ ಅವನು ಫ್ರೀ ಟೈಮಲ್ಲಿ ಏನು ಮಾಡ್ತಾನೆ ಹಿಸ್ ಫ್ರೀ ಟೈಮ್ ಓಕೆ ಸೊ ಇನ್ ಹಿಸ್ ಫ್ರೀ ಟೈಮ್ ವಾಟ್ ಡಸ್ ಇ ಡೂ ಇನ್ ಹಿಸ್ ಫ್ರೀ ಟೈಮ್ ಅವನು ಅವನ ಫ್ರೀ ಟೈಮಲ್ಲಿ ಏನು ಮಾಡ್ತಾನೆ ಅದೇ ಥರ ವಾಟ್ ಡಸ್ ಶಿ ಡೂ ಇನ್ ಅಲ್ಲ ಅವಳು ಅವಳ ಫ್ರೀ ಟೈಮಲ್ಲಿ ಏನು ಮಾಡ್ತಾಳೆ ಓಕೆ ಬೇರೆ ಪ್ರಶ್ನೆ ಬೇರೆ ಇದೆಯಾ ಓಕೆ ಕಿರಣ್ ತಿಂಡಿ ಏನ್ ತಿಂತಾನೆ ಅರುಣ್ ಟಿವಿಯಲ್ಲಿ ಏನ್ ನೋಡ್ತಾನೆ ಅರುಣ್ ಟಿವಿಯಲ್ಲಿ ಏನ್ ನೋಡ್ತಾನೆ ಓಕೆ ನಿನ್ನ ಸಹೋದರ ಏನನ್ನ ನಂಬ್ತಾನೆ ವಾಟ್ ಡಸ್ ಯೋವ ಬಿಲೀವ್ ಇನ್ ಓಕೆ ನಾವು ಅವಳೇನು ಕೆಲಸ ಮಾಡ್ತಾಳೆ ಅವಳೇನು ಕೆಲಸ ಮಾಡ್ತಾಳೆ ಓಕೆ ರೀಟಾ ಅವಳ ಫ್ರೀ ಟೈಮಲ್ಲಿ ಏನು ಮಾಡ್ತಾಳೆ ಇನ್ನೊಂದು ಗಮನಿಸಿ ಇಲ್ಲಿ ವಾಟ್ ಡಸ್ ರೀಟಾ ಡಸ್ ಅಲ್ಲ ವಾಟ್ ಡಸ್ ರೀಟಾ ಡೂ ಸ್ಟ್ರಕ್ಚರ್ ಅಂತ ಹೇಳಿದ್ರೆ ಸ್ಟ್ರಕ್ಚರ್ ಹೆಂಗಿದೆ ಕ್ವೆಶ್ಚನ್ ವರ್ಡ್ ಕ್ವೆಶ್ಚನ್ ವರ್ಡ್ ಆಮೇಲೆ ಆಕ್ಸಿಲರಿ ವರ್ಬ್ ಸಬ್ಜೆಕ್ಟ್ ಓಕೆ ಆಮೇಲೆ ಏನಿರಬೇಕು ಬೇಸ್ ವರ್ಬ್ ಅಥವಾ ಇನ್ಫಿನಿಟಿ ಸೊ ಐ ಅಂತ ಬಂದಿದೆಯಲ್ಲ ಕ್ವಾ ಅಂದರೆ ಇನ್ಫಿನಿಟಿವ್ ಇನ್ಫಿನಿಟಿವ್ ಅಂದರೆ ಬೇಸ್ ವರ್ಬ್ ಬೇಸ್ ವರ್ಬ್ ಅಂದ್ರೆ ಏನು ಮೂಲ ಪದ ಅಂದರೆ ಅದು ಪಾಸ್ಟ್ ಅಲ್ಲ ಕಂಟಿನ್ಯೂಸ್ ಅಲ್ಲ ಫ್ಯೂಚರು ಅಲ್ಲ ಅದು ಒಟ್ಟು ಸಿಂಪಲ್ ಪ್ರೆಸೆಂಟ್ ಅದಕ್ಕೆ ನಾವು ಇನ್ಫಿನಿಟಿವ್ ಅಂತ ಹೇಳ್ತೀವಿ ಓಕೆ ನಾವು ಅವಳು ಬೆಳಿಗ್ಗೆ ತಿಂಡಿ ಏನು ತಿಂತಾಳೆ ಹಾಂ ಅವಳು ಅವಳ ಮಗಳು ವಿಯಲ್ಲಿ ಏನು ನೋಡ್ತಾಳೆ ಸೀತಾ ಏನನ್ನು ನಂಬ್ತಾಳೆ Okay, so you'll know it does.